ಆತ್ಮೀಯರೇ ನಮಸ್ಕಾರ. ಮೂರನೇ ವಿಷಯ ಬಂದ್ಬಿಟ್ಟು ಚಿಕ್ಕದಾಗಿರಲಿ ಚೊಕ್ಕದಾಗಿರಲಿ. ಈ ವಾಕ್ಯ ಧಾರ್ಮಿಕ ನುಡಿ ಎಂದರೆ ತಪ್ಪಾಗಲಾರದು. ಚಿಕ್ಕದಾಗಿರಲಿ ಎಂದರೆ ಚಿಕ್ಕದಾದರೂ ಸಾಕು, ದೊಡ್ಡ ಚೊಕ್ಕದಾಗಿರಲಿ ಎಂದರೆ ಶ್ರೇಷ್ಠವಾಗಿರಲಿ ಅಂತ ಅರ್ಥ. ಈ ಮಾತು ಜೀವನದಲ್ಲಿ ಪ್ರಮಾಣಕ್ಕಿಂತ ಗುಣಮಟ್ಟಕ್ಕೆ ಮಹತ್ವ ನೀಡುತ್ತದೆ. ಅಂದರೆ ಯಾವುದೇ ಒಂದು ಬೃಹತ್ಕಾರದ ದೊಡ್ಡ ವಸ್ತುಗಳಿಗಿಂತ ಒಂದು ಉತ್ತಮ ಸಣ್ಣದಾದ ವಸ್ತು ಅಥವಾ ಕೆಲಸ ಹೆಚ್ಚು ಮುಖ್ಯ. ಉದಾಹರಣೆಗೆ ನಾವೊಂದು ಯಾವುದೇ ದೊಡ್ಡ ಉಡುಗೊರೆ ಕೊಡಬೇಕಾಗೋದ್ಕಿಂತ ಒಂದು ನಮ್ಮ ಮನಸ್ಸಿನ ಸಣ್ಣ ಉಡುಗೊರೆ ನೀಡಿದರೆ ನಮ್ಮ ಹೃದಯ ಸ್ಪರ್ಶಿ ಆಗ್ಬೋದಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಸರ್.